ಎಸ್ಐಟಿ ಕಚೇರಿಗೆ ರೇವಣ್ಣ ಪರ ವಕೀಲ ಆಗಮಿಸಿದ್ದಾರೆ. ಕಿಡ್ನಾಪ್ ಕೇಸ್ ಸಂಬಂಧ 4 ದಿನಗಳ ಕಾಲ ಎಸ್ಐಟಿ ವಶದಲ್ಲಿರುವಂತಹ ರೇವಣ್ಣ ಈಗ ಎಸ್ಐಟಿ ಕಚೇರಿಗೆ ರೇವಣ್ಣ ಪರ ವಕೀಲ ಆಗಮನ ಆಗಿದೆ. ಪ್ರತಿದಿನ ವಕೀಲರ ಭೇಟಿಗೆ ಕೋರ್ಟ್ ಅನುಮತಿ ನೀಡಿದೆ. ರೇವಣ್ಣ ಭೇಟಿಯಾಗಿ ವಕೀಲ ಶಂಕರೇಗೌಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಇವತ್ತು ಜಾಮೀನು ಅರ್ಜಿ ಸಲ್ಲಿಕೆಗೆ ರೇವಣ್ಣ ಪರ ವಕೀಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಜಾಮೀನು ಅರ್ಜಿ ಸಲ್ಲಿಕೆಗೂ ಮುನ್ನ ರೇವಣ್ಣ ಜೊತೆ ವಕೀಲ ಶಂಕರೇಗೌಡ ಮಾತುಕತೆ. ಎಸ್ಐಟಿ ಕಚೇರಿಗೆ ಈಗ ರೇವಣ್ಣ ಪರ ವಕೀಲ ಶಂಕರೇಗೌಡ ಆಗಮಿಸಿದ್ದಾರೆ. ಇವತ್ತು ಜಾಮೀನು ಅರ್ಜಿಯನ್ನ ಸಲ್ಲಿಸ್ತಾರೆ ಕೋರ್ಟ್ಗೆ. ಅದಕ್ಕೂ ಮುನ್ನ ರೇವಣ್ಣ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ತಿದ್ದಾರೆ. ಪ್ರತಿದಿನವೂ ವಕೀಲರ ಭೇಟಿಗೆ ಅನುಮತಿ ನೀಡಿದ್ದಂತಹ ಕೋರ್ಟ್, ಆ ಹಿನ್ನೆಲೆಯಲ್ಲಿ ಇವತ್ತು ರೇವಣ್ಣ ಪರ ವಕೀಲ ಶಂಕರೇಗೌಡ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ ನಿನ್ನೆ ಅಷ್ಟೇ ಮಾಜಿ ಸಚಿವ ರೇವಣ್ಣ ಅವರನ್ನ 4 ದಿನಗಳ ಕಾಲ ಎಸ್ಐಟಿ ವಶಕ್ಕೆ ನೀಡಲಾಯಿತು. ಇವತ್ತು ಅವರ ವಿಚಾರಣೆ ಇದೆ. ಮತ್ತೊಂದು ಕಡೆ ಅವರನ್ನ ಭೇಟಿಯಾಗೋದಿಕ್ಕೆ ಅಂತ ಅವರ ಪರ ವಕೀಲ ಶಂಕರೇಗೌಡ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ. ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಂಡ ಬೆನ್ನಲ್ಲೇ ರೇವಣ್ಣ ಅವರನ್ನ ಎಸ್ಐಟಿ ಅರೆಸ್ಟ್ ಮಾಡಿತು. ನಿನ್ನೆ 4 ದಿನಗಳ ಕಾಲ ಎಸ್ಐಟಿ ವಶಕ್ಕೆ ಅವರನ್ನ ಒಪ್ಪಿಸಲಾಯಿತು. ಇವತ್ತು ಅವರ ಪರ ವಕೀಲರು ಅವರನ್ನ ಭೇಟಿಯಾಗೋದಿಕ್ಕೆ ಅಂತ ಎಸ್ಐಟಿ ಕಚೇರಿಗೆ ಬಂದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಒಂದು ಕಡೆ ರೇವಣ್ಣ ಅವರು ಜಾಮೀನು ಅರ್ಜಿ ಇವತ್ತು ಸಲ್ಲಿಕೆ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಮತ್ತೊಂದು ಕಡೆ ಅವರನ್ನ ಭೇಟಿಯಾಗೋದಿಕ್ಕೆ ಅಂತ ಅವರ ಪರ ವಕೀಲರು ಬಂದಿರುವಂಥದ್ದು. ಎಷ್ಟೊತ್ತಾಯ್ತು ಎಸ್ಐಟಿ ಕಚೇರಿಗೆ ಬಂದು, ಏನ್ ಮಾಹಿತಿ ಇದೆ?
ಖಂಡಿತವಾಗಿಯೂ ಏನು ಮೊನ್ನೆ ಅವರ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆದ ಬಳಿಕ ಅವರನ್ನ ಎಸ್ಐಟಿ ಅಧಿಕಾರಿಗಳು ಬಂಧನ ಮಾಡಿದ್ರು. ಬಂಧನ ಮಾಡಿ ನಿನ್ನೆ ಸಂಜೆ ನ್ಯಾಯಾಧೀಶರ ನಿವಾಸಕ್ಕೆ ತೆರಳಿ ಅವರನ್ನ ಪ್ರೊಡ್ಯೂಸ್ ಮಾಡಿ ಅಲ್ಲಿಂದ 4 ದಿನ ಕಸ್ಟಡಿಗೆ ಪಡೆದಿದ್ರು. ಈ ವೇಳೆ ರೇವಣ್ಣ ಪರ ವಕೀಲರು ಪ್ರತಿನಿತ್ಯವೂ ರೇವಣ್ಣ ಭೇಟಿಗೆ ಒಂದು ಅನುಮತಿಯನ್ನ ಸಹ ಕೇಳಿರ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಪ್ರತಿನಿತ್ಯವೂ ಭೇಟಿಗೆ ಒಂದು ಅನುಮತಿಯನ್ನ ಕೊಟ್ಟಿದ್ರು. ಅದೇ ಹಿನ್ನೆಲೆಯಲ್ಲಿ ಇವತ್ತು ಈಗ ಅವರ ಪರ ವಕೀಲರಾದಂತಹ ಮೂರ್ತಿ ಡಿ ನಾಯಕ್ ಅವರ ಜೂನಿಯರ್ ಅನ್ನ ಕಳಿಸ್ಕೊಟ್ಟು ಇವಾಗ ರೇವಣ್ಣ ಅವರನ್ನ ಭೇಟಿ ಮಾಡೋದಕ್ಕೆ ಇದೀಗ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಜೊತೆಗೆ ಇವತ್ತು ಏನ್ ಮೊನ್ನೆ ನಿರೀಕ್ಷಣಾ ಜಾಮೀನಿನ ಅರ್ಜಿ ವಜಾ ಆಗಿತ್ತು, ಇವತ್ತು ಅವರ ಏನು ಅವರು ಇವತ್ತು ಜಾಮೀನಿಗೆ ಮನವಿ ಸಲ್ಲಿಸುವಂತ ಎಲ್ಲ ನಿರೀಕ್ಷೆಗಳು ಇರುವಂತದ್ದು. ಯಾಕಂದ್ರೆ ಇವತ್ತು ಆ ಒಂದು ಪ್ರಕರಣ ಮುಂದೂಡಿಕೆ ಮಾಡಲಾಗಿತ್ತು. ಹೀಗಾಗಿ ಇವತ್ತು ಅವರಿಗೆ ಒಂದು ಮತ್ತೆ ಜಾಮೀನು ಅರ್ಜಿ ಹಾಕೋದಿಕ್ಕೆ ಇವತ್ತೊಂದು ಅವಕಾಶ ಸಿಗುತ್ತೆ. ಹೀಗಾಗಿ ಅವರು ಇವತ್ತು ಬೆಳಗ್ಗೆನೆ ರೇವಣ್ಣ ಭೇಟಿಗೆ ಬಂದಿರುವಂತದ್ದು. ಏನಾದ್ರೂ ಮಾಹಿತಿಗಳು ಜೊತೆಗೆ ಏನೆಲ್ಲ ವಿಚಾರಗಳಿತ್ತು ಅದರ ಕುರಿತು ಚರ್ಚೆ ಮಾಡೋದಕ್ಕೆ ಇದೀಗ ವಕೀಲರನ್ನ ಡಿ ಮೂರ್ತಿ ನಾಯಕ್ ಕಳಿಸ್ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು SITಗೆ ಈಗ ಒಂದು ಕೆಲವು 10 ನಿಮಿಷಗಳ ಹಿಂದಷ್ಟೇ ಏನು ಅವರನ್ನ ರೇವಣ್ಣ ಅವರನ್ನ ಭೇಟಿ ಮಾಡಲು ವಕೀಲರು ಬಂದಿರುವಂತದ್ದು. ಬಂದು ಅವರ ಬಳಿ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬರುವಂತ ನಿರೀಕ್ಷೆ ಇದೆ. ಇವತ್ತು ಒಂದಷ್ಟು ಏನು ಅವರು ನ್ಯಾಯಾಲಯದಲ್ಲಿ ಇವತ್ತು ಜಾಮೀನು ಅರ್ಜಿ ಸಲ್ಲಿಸುವಂತ ಎಲ್ಲ ನಿರೀಕ್ಷೆಗಳು ಇರುವಂತದ್ದು. ಜೊತೆಗೆ ಒಂದು ಕಡೆ SIT ಅಧಿಕಾರಿಗಳು ಇದಕ್ಕೆ ಆಕ್ಷೇಪಣೆಯನ್ನು ಸಹ ಸಲ್ಲಿಸೋದಕ್ಕೆ ಮುಂದಾಗಿರುವಂತದ್ದು. ಯಾಕಂದ್ರೆ ಅವರು ಸಾಧಾರಣವಾಗಿ ಪೊಲೀಸ್ ಕಸ್ಟಡಿಗೆ ಈಗಾಗಲೇ 4 ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಹೀಗಾಗಿ ಅವರು ನಮ್ಮ ಕಸ್ಟಡಿಗೆ ಬೇಕಂತೇಳಿ SIT ಪರ ವಕೀಲರು ಸಹ ಈಗ ಅದನ್ನ ವಾದವನ್ನ ಮಾಡಲಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ರೇವಣ್ಣ ಭೇಟಿಗೆ ವಕೀಲರು ಬಂದಿರುವಂತದ್ದು. ವೀಣಾ.
ಎಸ್ ಹರೀಶ್, ಈಗ ಇವತ್ತು ಜಾಮೀನು ಅರ್ಜಿಯನ್ನ ಹಾಕೋರಿದ್ದಾರೆ. ಮತ್ತೊಂದು ಕಡೆ SIT ಆಕ್ಷೇಪಣೆಯನ್ನ ಕೂಡ ಸಲ್ಲಿಸುತ್ತೆ. ಯಾಕಂತಂದ್ರೆ 4 ದಿನ ಈಗಾಗಲೇ ವಶಕ್ಕೆ ಕೊಟ್ಟಿದ್ದೀರಿ, ವಿಚಾರಣೆ ಮಾಡೋದು ಬಾಕಿ ಇದೆ. ಒಂದು ವೇಳೆ ಜಾಮೀನು ಮಂಜೂರಾಗಬಿಟ್ರೆ ತನಿಖೆಗೆ ಅಡ್ಡಿ ಆಗತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ರೇವಣ್ಣ ಅವರಿಗೆ ಜಾಮೀನು ಸಿಗುವಂತಹ ಸಾಧ್ಯತೆಗಳು ಎಷ್ಟು ಕಂಡು ಬರ್ತಾ ಇದೆ ಅಂತ?
ವೀಣಾ, ಜಾಮೀನು ಸಿಗೋದು ಬಹುತೇಕ ಡೌಟ್ ಅನ್ಸುತ್ತೆ. ಯಾಕಂದ್ರೆ ಸಾಧಾರಣವಾಗಿ ಈ ರೀತಿಯಾದಂತಹ ಪ್ರಕರಣಗಳಾದಂತಹ ಸಂದರ್ಭದಲ್ಲಿ 4 ದಿನ ಈಗಾಗಲೇ ಏನು ಪೊಲೀಸ್ ಕಸ್ಟಡಿಗೆ ನಿನ್ನೆ ತಾನೇ ಕೊಟ್ಟಿರುವಂತದ್ದು. ಹೀಗಾಗಿ ನಿನ್ನೆಯ ಇವಾಗಲೇ ಪೊಲೀಸರು ಒಂದಷ್ಟು ವಿಚಾರಣೆ ಬಾಕಿ ಇದೆ. ಬೇರೆ ಬೇರೆ ಒಂದು KR ಪೇಟೆಯಲ್ಲಿ ದಾಖಲಾದಂತಹ ಏನೊಂದು ಪ್ರಕರಣ ಏನಿದೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದು ಆ ಸಂತ್ರಸ್ತೆಯ ಹೇಳಿಕೆಯನ್ನ ಈಗಾಗಲೇ ಪೊಲೀಸರು ದಾಖಲು ಮಾಡ್ಕೊಳ್ಬೇಕಾಗಿದೆ. ಆಕೆ ಹೇಳಿಕೆಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಣೆಗಳನ್ನ ಮಾಡಬೇಕಾಗಿದೆ. ಹೀಗಾಗಿ ಸಾಧಾರಣವಾಗಿ ನ್ಯಾಯಾಲಯದ ಮುಂದೆ ಅವರು ವಿಚಾರಣೆಯ ಅವಶ್ಯಕತೆ ಇದೆ. ಜೊತೆಗೆ ಸ್ಥಳ ಮಹಜರು ಮಾಡುವಂತ ಒಂದಷ್ಟು ಅವಕಾಶಗಳಿದಾವೆ. ಹೀಗಾಗಿ ಸ್ಥಳ ಮಹಜರು ಮಾಡಬೇಕು. ಈ ರೀತಿಯಾದ ಒಂದಷ್ಟು ಕಾರಣಗಳನ್ನ ಕೊಟ್ಟು ಏನು SIT ಅಧಿಕಾರಿಗಳು ಅವರನ್ನ ಏನ್ ಜಾಮೀನು ನೀಡಬಾರ್ದು ಅಂತೇಳಿ ಆಕ್ಷೇಪಣೆಯನ್ನ ಸಲ್ಲಿಸುವಂತದ್ದು. ಹೀಗಾಗಿ ಬಹುತೇಕವಾಗಿ ಇವತ್ತು ಅವರು ಜಾಮೀನು ಅರ್ಜಿ ಸಲ್ಲಿಸಿದ್ರು ಸಹ ಅವರ ಜಾಮೀನು ಸಿಗೋದು ಬಹುತೇಕ ಡೌಟ್ ಅನ್ಸುತ್ತೆ Veena.
Yes sir, thank you Harish ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.